ಬೆಂಬಲ ಅಂತ ಹೇಳಿದ್ರೆ ನಜೀರ್ ಅಹ್ಮದ್ ಕಾಂಗ್ರೆಸ್ ಪಕ್ಷದವರು, ನಾವು ಕಾಂಗ್ರೆಸ್ ಪಕ್ಷದವರು. ನಮಗೆಲ್ಲರಿಗೂ ಅವರು ಹಿರಿಯರು, ಮಾರ್ಗದರ್ಶಕರು. ಅವರು ಏನಿಲ್ಲಿದ್ದಾರೆ ಅದನ್ನೇ ಮಾಡ್ತೀವಿ. ಅವರು ಹೇಳುವಂಥದ್ದು ಮುಬಾರಕ್ ಹೇಳುವಂಥ ಏನಂದ್ರೆ, ಅವರು ಜಾತಿಗಳನ್ನು ದೂರ ಇಡ್ತಾ ಇದ್ದಾರೆ. ನಮ್ಮ ಮುಸ್ಲಿಂ ಅವರು ನನ್ನ ಜೊತೆ ಇರಲಿಲ್ಲ, ನಿಮ್ಮ ಜೊತೆ ಇದ್ದರು ಅದು ಅಂತ ಹೇಳ್ತಾರೆ. ನಮಗೆ ಮುಸ್ಲಿಂ ಯಾರೋ ನಮ್ಗೆ ಗೊತ್ತಿಲ್ಲ, ಹಿಂದೂಗಳು ಯಾರೋ ನಮಗೆ ಗೊತ್ತಿಲ್ಲ, ಕೋಲಾರ ಜಿಲ್ಲೆಯವರು ಅಂತ ನನಗೆ ಗೊತ್ತು. ನಾನು ಯಾವತ್ತೂ ಜಾತಿಗಳನ್ನು ಒಟ್ಟುಕೊಂಡು ಜಾತಿಗಳನ್ನು ಮಾಡ್ಕೊಂಡು ಹೋಗಿರುವಂಥ ವ್ಯಕ್ತಿ ನಾನಿಲ್ಲ. ನನಗೆ ಅದು ಇದು ಅಂತ ಯಾವುದೂ ಗೊತ್ತಿಲ್ಲ. ಕೋಲಾರ ಜಿಲ್ಲೆಯವರು ಕನ್ನಡಿಗರು, ಭಾರತೀಯರು ಅಂತ ಗೊತ್ತು ನನಗೆ ಅಷ್ಟೇ. ಅವ್ರೇನು ಹೇಳ್ತಾರೆ ಅಂದರೆ ಮುಸ್ಲಿಮ್ಸ್ ಎಲ್ಲ ನಿಮ್ಮ ಜೊತೆ ಇದ್ರು ಅಂತ ಹೇಳಿದ್ರೆ ಇವರು ಜಾತಿಗಳನ್ನ ಡಿವೈಡ್ ಮಾಡೋದು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಮಯ ಸಂದರ್ಭ ಬಂದಾಗ ಅದರ ಬಗ್ಗೆ ನಾನು ಏನು ಮಾತಾಡಬೇಕೋ ಮಾತಾಡ್ತೀನಿ. ಇನ್ನೊಂದು ಅವ್ರು ಹೇಳಿದ್ದಾರೆ ಏನೋ ಎನ್ಕ್ವೈರಿಗಳು ಅದು ಇದು ಅಂತ, ಅದಕ್ಕೋಸ್ಕರ ವೆಯ್ಟಿಂಗಲ್ಲಿದ್ದೀನಿ. Welcome ಎನ್ಕ್ವೈರೀಸ್ಗೆ ಏನೇನಕ್ಕೆ ಎಲ್ಲದಕ್ಕೂ ನಾನು welcome welcome ಮಾಡ್ತಾ ಇದ್ದೀನಿ. ಎಲ್ಲದಕ್ಕೂ ನಾನು ರೆಡಿ ಇದ್ದೀನಿ. ಟೋಟಲ್ ಒಂದರಿಂದ ಹಿಡ್ಕೊಂಡು ನೂರವರೆಗೂ ನಾನು ರೆಡಿ ಇದ್ದೀನಿ. ಎಲ್ಲದನ್ನು ಫೇಸ್ ಮಾಡೋಕ್ಕೆ ನಿಂತೀನಿ. ನಾನು ಇಪ್ಪತ್ತೈದು ವರ್ಷಗಳಿಂದ ಇದೇ ಇದರಲ್ಲೇ ಓಡಾಡ್ಕೊಂಡು ಬಂದಿರೋನು. ಇಪ್ಪತ್ತೈದು ವರ್ಷಗಳಿಂದ ಇದರಲ್ಲೇ ಓಡಾಡ್ಕೊಂಡು ಬಂದಿರೋನು. ನನಗೆ ಐಡೆಂಟಿಟಿನೇ ನನಗೆ ಐಡೆಂಟಿಟಿನೇ ಏನು ಅಂದರೆ ನನ್ನ ಮೇಲೆ ಹೋರಾಟ ಮಾಡೋರೆ ನನಗೆ ಐಡೆಂಟಿಟಿ, ಅದೇ ನನಗೆ ಐಡೆಂಟಿಟಿ.
ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ, ತಾವು ಅಬ್ಸರ್ವ್ ಮಾಡಿರ್ತೀರ.
ಅದೇ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಆರೋಪಗಳನ್ನ ಸಾಬೀತು ಮಾಡ್ಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದೆ. ಅದಕ್ಕೆ ನಾನು ರೆಡಿ ಇದ್ದೀನಿ.
ಸರ್, ಈಗ ಡೆಫಮೇಷನ್ ಕೇಸ್ ಹಾಕಿದ್ದಾರೆ ನಿಮ್ಮ ಮೇಲೆ. ನೀವು ಇನ್ನೂ ನೋಟಿಸ್ ರಿಸೀವ್ ಮಾಡಿಲ್ಲ.
ಅದಿನ್ನ ನಮಗೇನು ಬಂದಿಲ್ಲ, ನೋಡೋಣ. ನಮಗೇನು ಬಂದಿಲ್ಲ, ಫೇಸ್ ಮಾಡೋಣ. ನಮ್ಗೆ ಆವತ್ತಿಂದ ಇವತ್ತರೆಗೂ ಅದೇ ತಾನೇ ಅಭ್ಯಾಸ, ನಮ್ಗೆ ಮೊದಲಿಂದ ಫೇಸ್ ಮಾಡೋದು ಅಭ್ಯಾಸ ಅಲ್ವಾ?
ಏನಿದು ಕಾನೂನು ರೀತಿಯಲ್ಲಿ ಫೇಸ್ ಮಾಡಿ.
ಫೇಸ್.